ಎಲ್ರಿಗೂ ನಮಸ್ಕಾರ, ನಾನು Ashwath. Make in India, made in ಇಂಡಿಯಾಗೆ ಫಲ ಸಿಕ್ಕಿದ್ದು ಇದೇ ಮೊದಲ ಬಾರಿಗೆ ಭಾರತದಲ್ಲಿ ತಯಾರಾದ ಐಫೋನ್ಗಳು ವಿಶ್ವಕ್ಕೆ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಭಾರತದಲ್ಲಿ ಐಫೋನ್ ತಯಾರಾಗೋದು ಹೊಸದೇನಲ್ಲ, ಈ ಹಿಂದಿನಿಂದನೂ ಐಫೋನ್ ತಯಾರಾಗ್ತಾ ಇದೆ. ಅದೇ ರೀತಿಯಾಗಿ ವಿಶ್ವಕ್ಕೆ ಸಹ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಆದರೆ ಬಿಡುಗಡೆಯಾದ ಮಾದರಿಯ ಹೊಸ ಐಫೋನ್ಗಳು ಫಾರ್ the first time ವಿಶ್ವಕ್ಕೆ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಈಗ ಅಂದರೆ ಸೆಪ್ಟೆಂಬರ್ 9ರಂದು iPhone 16 ಮಾದರಿಯ 4 ವೇರಿಯಂಟ್ಗಳನ್ನು ಆ್ಯಪಲ್ ಬಿಡುಗಡೆ ಮಾಡಿದೆ. ಈ ಫೋನ್ಗಳು ಶೀಘ್ರವಾಗಿ ಭಾರತದಿಂದ ವಿಶ್ವಕ್ಕೆ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಸಾಧಾರಣವಾಗಿ ಬಿಡುಗಡೆಯಾಗಲಿರುವ ಆ್ಯಪಲ್ ಫೋನ್ಗಳು ಚೀನಾ, ತೈವಾನ್ ಫ್ಯಾಕ್ಟರಿಗಳಲ್ಲಿ ಜೋಡಣೆಯಾಗ್ತಾ ಇತ್ತು. ಆದರೆ ಈ ಬಾರಿ ತಮಿಳುನಾಡಿನ ಫಾಕ್ಸ್ಕಾನ್ ಘಟಕದಲ್ಲಿ ಜೋಡಣೆಯಾಗಿದೆ. ಈ ಕಾರಣಕ್ಕಾಗಿ ಫಾರ್ the first time ಭಾರತದಿಂದ ಹೊಸ ಐಫೋನ್ಗಳು ವಿಶ್ವಕ್ಕೆ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಮೊದಲೇ ಹೇಳಿದಂತೆ Made-in-India ಐಫೋನ್ಗಳು ವಿದೇಶಗಳಿಗೆ ಎಕ್ಸ್ಪೋರ್ಟ್ ಆಗ್ತಾ ಇತ್ತು. 2021ರಿಂದನೇ ಐಫೋನ್ಗಳನ್ನು ಭಾರತ ಎಕ್ಸ್ಪೋರ್ಟ್ ಮಾಡ್ತಾ ಇತ್ತು. ಆದರೆ ತಡವಾಗಿ ಹೋಗ್ತಾ ಇತ್ತು. ಯಾವುದು ಯಾವ ಸಮಯದಲ್ಲಿ ಹೋಗ್ತಾ ಇತ್ತು ಅಂತ ನೋಡೋದಾದರೆ 2021ರಲ್ಲಿ ಐಫೋನ್ 13 ಬಿಡುಗಡೆಯಾದ ಕೆಲ ತಿಂಗಳ ನಂತರ ವಿದೇಶಕ್ಕೆ ಹೋಗಿತ್ತು. ಇನ್ನು 2022ರಲ್ಲಿ ಐಫೋನ್ 14 ಬಿಡುಗಡೆಯಾಗಿತ್ತು. ಇದು ಬಿಡುಗಡೆಯಾದ 15 ದಿನದ ನಂತರ ಎಕ್ಸ್ಪೋರ್ಟ್ ಆಗಿತ್ತು. ಇನ್ನು 2023ರಲ್ಲಿ iPhone 15 ಬಿಡುಗಡೆಯಾಗಿತ್ತು. ಬಿಡುಗಡೆಯಾದ ಒಂದು ವಾರದ ಬಳಿಕ ವಿದೇಶಕ್ಕೆ ಹೋಗಿತ್ತು. ಈಗ 2024ರಲ್ಲಿ iPhone 16 ಬಿಡುಗಡೆಯಾಗಿದೆ. ಬಿಡುಗಡೆಯಾದ ಒಂದು ವಾರದ ಒಳಗಡೆ ಎಕ್ಸ್ಪೋರ್ಟ್ ಆಗ್ತಾ ಇರುವಂಥದ್ದು ವಿಶೇಷ. ಆ್ಯಪಲ್ 2021ರಲ್ಲಿ ಐಫೋನ್ SEಯನ್ನು ಉತ್ಪಾದನೆ ಮಾಡುವ ಮೂಲಕ ಭಾರತದಲ್ಲಿ ಐಫೋನ್ ಉತ್ಪಾದನೆಗೆ ಮುಂದಾಗಿತ್ತು. ವಿಶ್ವದಲ್ಲಿ ಮಾರಾಟವಾಗುವ 70% ಐಫೋನ್ಗಳನ್ನು ತೈವಾನ್ನಲ್ಲಿರೋ ಫಾಕ್ಸ್ಕಾನ್ ಕಂಪನಿಯೊಂದೇ ಉತ್ಪಾದನೆ ಮಾಡುತ್ತೆ. ಈ company Bharat, Indonesia, Taiwan, China ಅಲ್ಲದೆ ಹಲವು ದೇಶಗಳಲ್ಲಿ ಈಗ ಐಫೋನ್ಗಳನ್ನು ಉತ್ಪಾದನೆ ಮಾಡ್ತಾ ಇದೆ. ಸದ್ಯ ಈಗ ವಿಶ್ವದಲ್ಲಿ ಮಾರಾಟವಾಗುವ ಐಫೋನ್ಗಳ ಪೈಕಿ 14% ಫೋನ್ಗಳು ಭಾರತದಲ್ಲಿ ತಯಾರಾಗ್ತಾ ಇದೆ. ಮುಂದಿನ 3-4 ವರ್ಷಗಳಲ್ಲಿ ಈ ಪ್ರಮಾಣವನ್ನು 25%ಗೆ ಏರಿಕೆ ಮಾಡುವ ಗುರಿಯನ್ನು ಆ್ಯಪಲ್ ಕಂಪನಿ ಹಾಕಿಕೊಂಡಿದೆ. ಭಾರತದಲ್ಲಿ ಫಾಕ್ಸ್ಕಾನ್ ವಿಸ್ಟ್ರಾನ್ ಕಂಪನಿ, ಸದ್ಯ ಇದರ ಮಾಲೀಕತ್ವವನ್ನು ಟಾಟಾ ಕಂಪನಿ ಪಡೆದುಕೊಂಡಿದೆ. ಆಮೇಲೆ ಪೆಗಟ್ರಾನ್ ಕಂಪನಿಗಳು ಐಫೋನನ್ನು ತಯಾರಿಸ್ತಾ ಇದೆ. 2024ರ ಹಣಕಾಸು ವರ್ಷದಲ್ಲಿ 1.24 ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಐಫೋನ್ಗಳು ಭಾರತದಲ್ಲಿ ತಯಾರಾಗಿದೆ. ಈ ಪೈಕಿ 85,000 ಕೋಟಿ ಮೌಲ್ಯದ ಐಫೋನ್ಗಳನ್ನು ರಫ್ತು ಮಾಡಲಾಗಿದೆ. 10 ವರ್ಷಗಳ ಹಿಂದೆ ಐಫೋನ್ ಬಿಡುಗಡೆಯಾದ 5-6 ತಿಂಗಳ ನಂತರ ಭಾರತದಲ್ಲಿ ಐಫೋನ್ ಬಿಡುಗಡೆಯಾಗ್ತಾ ಇತ್ತು. ಆದರೆ ಈಗ ಕಾಲ ಬದಲಾಗಿದೆ. ಐಫೋನ್ ಕೊಳ್ಳುವವರ ಸಂಖ್ಯೆ ಹೆಚ್ಚಾಗಿದೆ. ಐಫೋನ್ ಬೇಡಿಕೆ ಹೆಚ್ಚಾಗ್ತಾ ಇದ್ದಂತೆ ಭಾರತದಲ್ಲಿ ಐಫೋನ್ ಸಹ ಉತ್ಪಾದನೆ ಆಗ್ತಾ ಇದೆ. ಇದರಿಂದಾಗಿ ಬೆಲೆ ಸಹ ಕಡಿಮೆ ಆಗ್ತಾ ಇದೆ. ಈ ಎಲ್ಲ ಕಾರಣದಿಂದಾಗಿ ವಿಶ್ವದಲ್ಲೇ ಬಿಡುಗಡೆಯಾಗುವ ಸಂದರ್ಭದಲ್ಲೇ ಆ್ಯಪಲ್ ಕಂಪನಿ ಭಾರತದಲ್ಲಿ ಸಹ ಐಫೋನನ್ನು ಬಿಡುಗಡೆ ಮಾಡ್ತಾ ಇದೆ. ಭಾರತದಲ್ಲಿ ಮಧ್ಯಮ ವರ್ಗದ ಜನರೇ ಹೆಚ್ಚಾಗಿರುವ ಕಾರಣ Android ಫೋನುಗಳ ಖರೀದಿ ಹೆಚ್ಚಾಗಿ ನಡೀತಾ ಇದೆ. ಅದರಲ್ಲೂ ಚೀನಿ ಕಂಪನಿಗಳ ಫೋನುಗಳ ಬೆಲೆ ಬಹಳ ಕಡಿಮೆ ಇದೆ. ಈ ಕಾರಣಕ್ಕಾಗಿ ಚೀನಿ ಕಂಪನಿಗಳ ಫೋನುಗಳು ಹೆಚ್ಚಾಗಿ ಮಾರಾಟವಾಗ್ತಾ ಇದೆ. ಆದರೆ ಈಗ ಕಾಲ ಬದಲಾಗ್ತಾ ಇದೆ. ಜನರು ಈಗ ಗುಣಮಟ್ಟದ ಫೋನು ಖರೀದಿಸಲು ಆರಂಭಿಸ್ತಾರೆ. ಅದರ ಜೊತೆ ಯುವ ಜನರಿಗೆ ಹೆಚ್ಚಾಗಿ ಆ್ಯಪಲ್ ಫೋನ್ನ ಕ್ರೇಜ್ ಜಾಸ್ತಿಯಾಗಿದೆ. ಈ ಕಾರಣಕ್ಕಾಗಿ ವರ್ಷದಿಂದ ವರ್ಷಕ್ಕೆ ಆ್ಯಪಲ್ ಐಫೋನ್ ಮಾರುಕಟ್ಟೆ ವಿಸ್ತರಣೆ ಆಗ್ತಾ ಇದೆ. ಇಂಟರ್ನ್ಯಾಷನಲ್ ಡೇಟಾ ಕಾರ್ಪೊರೇಷನ್ ಕಂಪನಿ ಬಿಡುಗಡೆ ಮಾಡಿದ ಭಾರತದ ಟಾಪ್ 5 ಫೋನ್ಗಳ ಪಟ್ಟಿಯಲ್ಲಿ 4 ಸ್ಥಾನವನ್ನು ಚೀನಿ ಕಂಪನಿಗಳೇ ಪಡೆದಿವೆ. ಮೊದಲ ಸ್ಥಾನವನ್ನು ವಿವೋ ಪಡೆದರೆ, ಎರಡನೇ ಸ್ಥಾನವನ್ನು ಜಿಯೋಮಿ ಪಡೆದಿದೆ. ಮೂರನೇ ಸ್ಥಾನವನ್ನು ದಕ್ಷಿಣ ಕೊರಿಯಾದ ಸ್ಯಾಮ್ಸಂಗ್ ಕಂಪನಿ ಪಡೆದಿದೆ. ರಿಯಲ್ಮಿ ಮತ್ತು ಒಪ್ಪೋ ಕ್ರಮವಾಗಿ 4 ಮತ್ತು 5ನೇ ಸ್ಥಾನವನ್ನು ಪಡೆದಿದೆ. ಕೆಲ ವರ್ಷಗಳ ಹಿಂದೆ ಆ್ಯಪಲ್ ಐಫೋನ್ ಟಾಪ್ 10 ಪಟ್ಟಿಯಲ್ಲಿ ಸಹ ಇರಲಿಲ್ಲ. ಆದರೆ ಈಗ 6ನೇ ಸ್ಥಾನವನ್ನು ಪಡೆದಿರುವಂಥದ್ದು ವಿಶೇಷ. ಹೊಸದಾಗಿ iPhone 16 ಸೀರೀಸ್ ಫೋನು ಬಿಡುಗಡೆಯಾಗಿದೆ. ಭಾರತದಲ್ಲಿ ಬಿಡುಗಡೆಯಾಗಿದ್ದರೂ ದರ ಬೇರೆ ದೇಶಗಳಿಗೆ ಹೋಲಿಕೆ ಮಾಡಿದರೆ ದುಬಾರಿಯಾಗಿದೆ. ಈ ದರ ಯಾಕೆ ದುಬಾರಿ ಅಂತ ತಿಳ್ಕೊಳ್ಳೋ ಮೊದಲು ಭಾರತದಲ್ಲಿ ಐಫೋನ್ 16ಗೆ ಎಷ್ಟು ರೂಪಾಯಿ, ಬೇರೆ ದೇಶಗಳಲ್ಲಿ ಎಷ್ಟು ಅಂತ ಮೊದಲು ತಿಳ್ಕೊಳ್ಳೋಣ. ಭಾರತದಲ್ಲಿ ಐಫೋನ್ 16ಗೆ 79,900 ರೂಪಾಯಿ ಇದೆ. ಅದೇ USAಯಲ್ಲಿ ಐಫೋನ್ 16ಗೆ $799, ಅಂದರೆ ಭಾರತದ ರೂಪಾಯಲ್ಲಿ ಹೇಳುವುದಾದರೆ 67,090 ರೂಪಾಯಿ. ಇನ್ನು UAEಯಲ್ಲಿ ಐಫೋನ್ 16ಗೆ 3,399 ದಿರ್ಹಮ್ ಇದೆ. ರೂಪಾಯಲ್ಲಿ ಹೇಳುವುದಾದರೆ 77,705 ರೂಪಾಯಿ. ಇನ್ನು ಚೀನಾದಲ್ಲಿ 5,999 ಯುವಾನ್ ಇದೆ. ಭಾರತದ ರೂಪಾಯಲ್ಲಿ ಹೇಳುವುದಾದರೆ 70,703 ರೂಪಾಯಿ ಇದೆ. ಭಾರತದಲ್ಲಿ ಐಫೋನ್ ಉತ್ಪಾದನೆ ಆದರೂ ಹಲವಾರು ವಸ್ತುಗಳನ್ನು ಭಾರತ ಆಮದು ಮಾಡಿಕೊಳ್ಬೇಕಾಗುತ್ತೆ. ಈ ಕಾರಣಕ್ಕಾಗಿ ಆಮದು ಸುಂಕವನ್ನು ಆರಂಭದಲ್ಲೇ ವಿಧಿಸಲಾಗುತ್ತೆ. ಇದರ ಜೊತೆ 18% GST tax ಇದೆ. ಸೊ ಈ ಎಲ್ಲ ಕಾರಣದಿಂದಾಗಿ ಅಬಕಾರಿ ಸುಂಕ ಮತ್ತು ಟ್ಯಾಕ್ಸ್ ಇದರಿಂದಾಗಿ ಭಾರತದಲ್ಲಿ ಐಫೋನ್ ದರ ದುಬಾರಿಯಾಗಿದೆ. ಇನ್ನು ಅಮೆರಿಕ, UAEಗೆ, ಚೀನಾಕ್ಕೆ ಹೋಲಿಕೆ ಮಾಡಿದರೆ ಭಾರತದಲ್ಲಿ ಐಫೋನ್ ಖರೀದಿಸುವ ಗ್ರಾಹಕರ ಸಂಖ್ಯೆ ಕಡಿಮೆ ಇದೆ. ಬೇಡಿಕೆ ಜಾಸ್ತಿ ಇದ್ದಾಗ ಆಟೋಮೆಟಿಕ್ಕಾಗಿ ಉತ್ಪಾದನೆ ಸಹ ಜಾಸ್ತಿ ಆಗುತ್ತೆ, ಮಾರುಕಟ್ಟೆ ಸಹ ಜಾಸ್ತಿ ಆಗಿರುತ್ತೆ. ಆದರೆ ಭಾರತದಲ್ಲಿ ಬೇಡಿಕೆ ಕಡಿಮೆ ಇರುವ ಕಾರಣ ಬೆಲೆ ಜಾಸ್ತಿ ಆಗಿದೆ. ಆ್ಯಪಲ್ ವಿಶೇಷ ಮಾರುಕಟ್ಟೆ ತಂತ್ರವನ್ನು ಅನುಸರಿಸುತ್ತೆ. ಯಾವುದಾದ್ರೂ ಹೊಸ ಐಫೋನ್ ಬಿಡುಗಡೆಯಾದಾಗ ಬಿಡುಗಡೆಯಾಗಿರುವ ಹಳೆಯ ಐಫೋನ್ಗಳ ಬೆಲೆಯನ್ನು ಭಾರಿ ಪ್ರಮಾಣದಲ್ಲಿ ಇಳಿಕೆ ಮಾಡುತ್ತೆ.
ಆದರೆ ಬೇರೆ ಕಂಪನಿಗಳ ಫೋನ್ ದರಗಳು ಇಳಿಕೆಯಾದರೂ ಆ್ಯಪಲ್ ಐಫೋನ್ನಷ್ಟು ಭಾರೀ ಪ್ರಮಾಣದಲ್ಲಿ ಇಳಿಕೆಯಾಗಲ್ಲ. ಇನ್ನು ಡಾಲರ್ ಬೆಲೆ ಏರಿಕೆಯಾದಂತೆ ಇಲ್ಲೂ ಸಹ ವಸ್ತುಗಳ ಬೆಲೆ ಏರಿಕೆಯಾಗುತ್ತೆ. ಈ ಕಾರಣಕ್ಕಾಗಿ ಭಾರತದಲ್ಲಿ ಐಫೋನ್ ದರ ಏರಿಕೆಯಾಗಿದೆ. UAE ಸೇರಿದಂತೆ ಹಲವು ದೇಶಗಳಲ್ಲಿ ಆಮದು ಸುಂಕ ಮತ್ತು ತೆರಿಗೆ ಕಡಿಮೆ ಇರುವ ಕಾರಣ ಆ ದೇಶಗಳಲ್ಲಿ ಐಫೋನ್ ಬೆಲೆ ಕಡಿಮೆ ಇದೆ.